ಹಾಯ್ ಸ್ನೇಹಿತರೆ, welcome to my channel. ನಾನು ಇವತ್ತು ನಿಮಗೆ ಪಡ್ಡು ಮಾಡೋದು ಹೇಗೆಂದು ತೋರಿಸಿಕೊಡುತ್ತೇನೆ ನೋಡಿ. ಈಗ ಯಾವ ತರಕಾರಿ ಎಲ್ಲ ತುರಿದುಕೊಂಡಿದ್ದೇನೆ ಎಂದು ತೋರಿಸಿಕೊಡುತ್ತೇನೆ ನೋಡಿ. ಪಡ್ಡು ಮಾಡಲಿಕ್ಕೆ ಕ್ಯಾರೆಟ್ ಎಲ್ಲ ಈ ಬಟ್ಟಲಲ್ಲೇ ಹಾಕಿಕೊಂಡಿದ್ದೇನೆ. ಕ್ಯಾರೆಟ್, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನಕಾಯಿ ಒಂದು ಹಾಕಿಕೊಂಡಿದ್ದೇನೆ. ಮತ್ತು ಕರಿಬೇವಿನ ಎಲೆ ಎರಡು ಗರಿ, ಇಷ್ಟು ಉಪ್ಪು ಹಾಕಬೇಕು. ಇಷ್ಟು ಹಿಟ್ಟು ತೆಗೆದುಕೊಂಡಿದ್ದೇನೆ. ಇದು ಫ್ರೆಶ್ ಹಿಟ್ಟು. ಯಾವಾಗಲೂ ಪಡ್ಡುವನ್ನು ಫ್ರೆಶ್ ಆಗಿ ಮಾಡಬೇಕು, ಆಗ ತುಂಬ ರುಚಿಯಾಗಿರುತ್ತದೆ, ಮೃದುವಾಗಿ ಬರುತ್ತದೆ. ಈಗ ಇದನ್ನೆಲ್ಲ ಕಲಸಿಕೊಳ್ಳುವ. ತೆಂಗಿನ ತುರಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತದೆ. ತೆಂಗಿನ ತುರಿ ಸ್ವಲ್ಪ ಹಾಕಿಕೊಳ್ಳಿ. ಕ್ಯಾರೆಟ್, ಈರುಳ್ಳಿ ಹಾಕಿದರೆ ತುಂಬ ರುಚಿಯಾಗಿರುತ್ತದೆ. ಸ್ವಲ್ಪ ಈರುಳ್ಳಿ ಜಾಸ್ತಿ ಆದರೂ ಪರವಾಗಿಲ್ಲ, ಈರುಳ್ಳಿ ಹಾಕಿದರೆ ತುಂಬ ರುಚಿ. ಹಸಿಮೆಣಸು ನಿಮಗೆ ನಾನು ಒಂದು ಹಾಕಿದ್ದೇನೆ, ನಿಮಗೆ ಎಷ್ಟು ಬೇಕಾದರೂ ಅಷ್ಟು ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ರೀತಿ ಕಲಸಬೇಕು. ಯಾವಾಗಲೂ ಇದನ್ನೆಲ್ಲ ಕೈಯಲ್ಲೇ ಕಲಸಬೇಕು, ಒಳ್ಳೆ ಬರುತ್ತದೆ. ಕಲಸಿಟ್ಟುಕೊಂಡಾಯಿತು ನೋಡಿ. ಯಾವಾಗಲೂ ಪಡ್ಡುವನ್ನು ದೋಸೆ ಹಿಟ್ಟಿನಲ್ಲೇ ಮಾಡಬೇಕು, ಇಡ್ಲಿ ಹಿಟ್ಟಿನಲ್ಲಿ ಮಾಡಬಾರದು. ಈಗ ಪಡ್ಡು ಮಾಡುವ ಕಾವಲಿಯನ್ನು ಇಟ್ಟಿದ್ದೇನೆ ನೋಡಿ. ಚೆನ್ನಾಗಿ ಬಿಸಿಯಾಗಬೇಕು. ಮತ್ತು ಅರ್ಧ ಅರ್ಧ ಚಮಚ ಎಣ್ಣೆ ಹಾಕಿಕೊಳ್ಳಿ ಇದಕ್ಕೆ. ತುಂಬ ರುಚಿಯಾಗಿ ಬರುತ್ತದೆ ಮತ್ತು ಚೆನ್ನಾಗಿ ಹೇಳುತ್ತದೆ ಅದು. ನೋಡಿ ಹೀಗೆ ಈಗ ಹಾಕಿಕೊಳ್ಳಿ ನೋಡಿ ಹೀಗೆ. ಮುಕ್ಕಾಲು ಮುಕ್ಕಾಲು ಹಾಕಿಕೊಳ್ಳಿ. ಹಿಟ್ಟನ್ನು ತುಂಬ ಗಟ್ಟಿಯಾಗಿ ಕಲಸಿಕೊಳ್ಳಬೇಡಿ, ಹದವಾಗಿ ಕಲಸಿಕೊಳ್ಳಿ. ಈಗ ಬೆಂದಿದ ನೋಡುವ, ಒಮ್ಮೆ ಮಗುಚಿ ಹಾಕುವ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಗುಚಿ ಹಾಕಿಕೊಂಡಾಗಿದೆ ನೋಡಿ, ಎಷ್ಟು ಕೆಂಪು ಕೆಂಪಾಗಿದೆ ನೋಡಿ. ಈಗ ಇದು ಆಯ್ತೀಗ.
ನೋಡಿ ಫ್ರೆಂಡ್ಸ್, ಪಡ್ಡು ರೆಡಿ ಆಯಿತು. ಇದಕ್ಕೆ ಚಟ್ನಿ ಪುಡಿ ಇಟ್ಟಿದ್ದೇನೆ. ಚಟ್ನಿ ಪುಡಿ ಮುಟ್ಟಿಸಿಕೊಂಡು ತಿನ್ನಬಹುದು, ಚಟ್ನಿ ಮಾಡಿಕೊಂಡು ಸಹ ತಿನ್ನಬಹುದು. ಎಷ್ಟು ಮೃದುವಾಗಿ ಆಗಿದೆ ನೋಡಿ. ನೋಡಿ, ಸಾಫ್ಟ್ ಬಂದಿದೆ ನೋಡಿ. ನೋಡಿ, ಇದು ದಿಢೀರಂತ ಮಾಡಿಕೊಳ್ಳಬಹುದು, ಕಷ್ಟವೇ ಇಲ್ಲ ಇದಕ್ಕೆ. ಓಕೆ ಫ್ರೆಂಡ್ಸ್, ಚೆನ್ನಾಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.